ತುಂಬ ಸತಿ ನಾನು ಅನ್ಕೊಂತೀನಿ, ಇದೆಲ್ಲ ತಿಳಿಸ್ಬೇಕಾ, ಏನೋ ಒಂದು ಬೇಸಿಕ್ ಇನ್ಫಾರ್ಮೇಶನ್ಗಳನ್ನ ತಿಳಿಸ್ಬಿಟ್ಟು ಹೋಗೋಣ, ಈ ಥರದ ಅವೇರ್ನೆಸ್ ಇನ್ಫಾರ್ಮೇಶನ್ಗಳನ್ನ ತಿಳಿಸ್ಬಿಟ್ರೆ ಜನಕ್ಕೆ ಬುದ್ಧಿ ಬಂದ್ಬಿಡುತ್ತಾ ಅಥವಾ ಅವೇರ್ನೆಸ್ ಬಂದ್ಬಿಡುತ್ತಾ? ನಾಳೆ ದಿನ ನನಗೇನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದಾಗ ನಿನ್ನ ಸಬ್ಸ್ಕ್ರೈಬರ್ ಆಗಲಿ ಫಾಲೋವರ್ ಆಗಲಿ ನಿನ್ನ ಸಪೋರ್ಟಿಗೆ ಬರ್ತಾರಾ ಅಂತ ನನ್ನ ಮನ್ಸಿಗೆ ನಾನು ಕೇಳ್ಕೊಂತೀನಿ. ಆದ್ರೂ ಒಳ್ಳೆ ಮನ್ಸು ಹೇಳುತ್ತೆ, ಏನಪ್ಪ ಅಂದಾಗ
ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ.
ಹಲವಾರು ಬಾರಿ ತಿಳಿಸಿದ್ದೀನಿ, ಹಲವಾರು ಬಾರಿ ಎಚ್ಚರಿಕೆ ಕೊಟ್ಟಿದ್ದೀನಿ, ಹಲವಾರು ಬಾರಿ ಮಾಹಿತಿಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಯಾವುದೇ ಪ್ರಾಪರ್ಟಿ ನೀವು ತಗೊಬೇಕು ಅಂದಾಗ ಆ ಮೂಲ ಪತ್ರ ಅಂದರೆ ಮದರ್ ಡೀಡ್ ಡಾಕ್ಯುಮೆಂಟ್ನ ಚೆಕ್ ಮಾಡಿ, ಈ ಜಮೀನು ಯಾರ್ದು ಹೇಗೆ ಬಂತು ಅಂತ. ಎಲ್ಲರಿಗೇನು ಗೊತ್ತಾ, ನನ್ನ ಸೈಟ್ ರಿಜಿಸ್ಟರ್ ಆದರೆ ಸಾಕು, ಆಮೇಲೆ ನೋಡ್ಕೊಳ್ಳೋಣ ಅಂತಾರೆ. ಇನ್ಮೇಲೆ ರೆವಿನ್ಯೂ ರಿಜಿಸ್ಟ್ರೇಷನ್ ಆಗಲ್ಲ. ಯಾಕಪ್ಪ ಅಂದಾಗ ಡಿಜಿಟಲೈಸ್ ಆಗಿದೆ, ಈ ಖಾತಾ ಇದ್ರೇನೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ರಿಜಿಸ್ಟ್ರೇಷನ್ ಆಗಕ್ಕಾಗೋದು. ಯಾವುದೇ ಥರದ ರೆವಿನ್ಯೂ ಪ್ರಾಪರ್ಟಿಗಳ ವಹಿವಾಟುಗಳನ್ನ ನೀವು ಮಾಡೋಕ್ಕಾಗಲ್ಲ ಅಂತ ಸ್ಟ್ರಿಕ್ಟ್ ಆಗಿ ರೂಲ್ಸ್ ತಂದಿದ್ದಾರೆ. ಆದರೆ ಇತ್ತೀಚೆಗೆ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಪ್ರಾಪರ್ಟಿ ರಿಜಿಸ್ಟ್ರೇಷನ್ಗಳಲ್ಲಿ, ಹೇಗೆಲ್ಲ ಹೊಸ ಹೊಸ ಐಡಿಯಾಗಳನ್ನ ಉಪಯೋಗಿಸ್ಕೊಂಡು ಪ್ರಾಪರ್ಟಿಗಳ ರಿಜಿಸ್ಟ್ರೇಷನ್ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನೆಲ್ಲ ಇವತ್ತು ನಾನು ಗೊತ್ತಿರಂಗೆ ಹಂಚ್ಕೊತಾ ಇದ್ದೀನಿ. ಸೊ ಯಾವುದೇ ಥರದ ಒಂದು ಉದ್ದೇಶ ಇಟ್ಕೊಂಡು ಈ ವಿಡಿಯೋ ಮಾಡ್ತಾ ಇಲ್ಲ, ಒಂದು ಅವೇರ್ನೆಸ್ ಕೊಡಬೇಕು. ಹಾಗೂ ಪ್ರಾಪರ್ಟಿಗಳಲ್ಲಿ ನೀವು ಇನ್ವೆಸ್ಟ್ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಮುಂದುವರಿಸಿ. ಯಾಕಪ್ಪ ಅಂದಾಗ ನಾಳೆ ದಿನ ಹೆಚ್ಚು ಕಮ್ಮಿ ಆಯಿತು ಅಂದಾಗ ಯಾರು ಬರಲ್ಲ, ಆ ಪ್ರಾಪರ್ಟಿನೂ ಸಿಗಲ್ಲ, ನಿಮ್ಮ ದುಡ್ಡು. ಸೊ ನಾನು ಅನ್ಕೊಂಡಿದ್ದೆ ಇನ್ಮೇಲೆ ಈ ಖಾತಾ ಇದ್ರೇನೆ ಈ ಥರದ ಪ್ರಾಪರ್ಟಿಗಳನ್ನ ತಗೊಳಕ್ಕಾಗೋದು, ಮಾರಕ್ಕಾಗೋದು, ಲೋನ್ ಹೋಗಕ್ಕಾಗೋದು ಅಂತ. ಆದರೆ ಇನ್ಮೇಲೆ ರೆವಿನ್ಯೂ ಪ್ರಾಪರ್ಟಿಗಳನ್ನ ನೀವು ತಗೊಬೋದು, ರಿಜಿಸ್ಟ್ರು ಮಾಡ್ಬೋದು, ನಿಮ್ಮ ಹೆಸರಿಗೆ ಕ್ರಯ ಪತ್ರನೂ ಮಾಡ್ಬೋದಂತೆ. ಈ ಥರದ ಹೊಸ ಫಾರ್ಮುಲಾನ ರೆಡಿ ಮಾಡ್ಕೊಂಡಿದ್ದಾರೆ, ಅದನ್ನ ಪ್ರಯೋಗ ಮಾಡಿದ್ದಾರೆ, ಆಲ್ರೆಡಿ ಸಕ್ಸಸ್ ಆಗಿದೆ, ತುಂಬಾ ಜನ ಇದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಇನ್ಮೇಲೆ ಯಾವುದೇ ತರದ ರೆವಿನ್ಯೂ ಪ್ರಾಪರ್ಟಿಗಳನ್ನ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಬೇಕು ಅಂದಾಗ ಈ ಸ್ಕೀಮಲ್ಲೇ ಮಾಡಿಸ್ತಾ ಇದ್ದಾರೆ. ನಿಮ್ಗೇನ್ ಬೇಕು, ಸೇಲ್ ಡೀಡ್ ಆಗ್ಬೇಕು ತಾನೆ, ತಲೆ ಕೆಡ್ಸ್ಕೊಂಬಿಡಿ, ನಿಮ್ಮ ಹೆಸರಿಗೆ ಸೇಲ್ ಡೀಡ್ ಮಾಡ್ಕೊಡ್ತೀನಿ. ಡಿಜಿಟಲ್ ಖಾತಾ ಇಲ್ಲ ಅಂದ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಅಂತ ಹೊಸ ಪ್ರಯೋಗ ಸ್ಟಾರ್ಟ್ ಮಾಡಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೇ ಇವತ್ತು ನಾನು ನಿಮ್ ಜೊತೆ ಹಂಚ್ಕೊಂತಾ ಇರೋದು ಒಂದು ಇನ್ಫಾರ್ಮೇಶನು ಹಾಗೂ ಒಂದು ಒಳ್ಳೆ ಉದ್ದೇಶದಿಂದ ಈ ಮಾಹಿತಿಗಳನ್ನ ಹಂಚ್ಕೊಂತಾ ಇರೋದು. ಯಾಕಂದ್ರೆ ಪ್ರಾಪರ್ಟಿ ಇನ್ವೆಸ್ಟ್ ಮಾಡ್ತೀರಾ ನೀವು, ನಿಮ್ಮ ದುಡ್ಡು ನಿಮ್ಮ ಪ್ರಾಪರ್ಟಿ. ನಾಳೆ ದಿನ ಆ ಇನ್ವೆಸ್ಟ್ ಮಾಡ್ತಾ ಇರೋ ಪ್ರಾಪರ್ಟಿ ಪ್ರಾಬ್ಲಮ್ ಬಂದಾಗ ಯಾರೂ ಬರಲ್ಲ, ಹಾಗೆ ಅದಕ್ಕೆ ನೀವೇ ಹೊಣೆಗಾರಿಕೆ. ಈ ಡಾಕ್ಯುಮೆಂಟೇಶನ್ಗಳು ಮಾಡುವಾಗ ಹುಷಾರಾಗಿರಿ ಹಾಗೂ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಿ ಅನ್ನುವ ಒಂದೇ ಒಂದು ಉದ್ದೇಶದಿಂದ ಈ ಥರದ ವಿಡಿಯೋಗಳು ಮಾಡ್ತಾ ಇರೋದು, ನಿಮ್ಗೆ ಅವೇರ್ನೆಸ್ನ ತಿಳಿಸ್ತಾ ಇರೋದು. ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಸೊ ಕೆಲವು ತಿಂಗಳ ಹಿಂದೆ GPA ಪ್ರಾಪರ್ಟಿಗಳ ಮೂಲಕ ರೆವಿನ್ಯೂ ಪ್ರಾಪರ್ಟಿಗಳನ್ನ ರಿಜಿಸ್ಟರ್ ಮಾಡ್ತಾ ಇದ್ದಾರೆ ಅಂತ ಮಾಹಿತಿನ ನಿಮ್ ಜೊತೆ ಹಂಚ್ಕೊಂಡಿದ್ದೆ. ಈ ತರದ ಒಂದು ಹೊಸ ಪ್ರಯೋಗ ಮಾಡಿದ್ದಾರೆ, ಸೇಲ್ ಡೀಡ್ ಮಾಡ್ಕೊಡಕ್ ಆಗ್ತಾ ಇಲ್ಲ ಅಂದ್ಬಿಟ್ಟು ರೆವಿನ್ಯೂ ಸೈಟ್ಗಳಿಗೆ GPA ಮೂಲಕ ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಸೆಲ್ಲರ್ ಹಾಗೂ ಪರ್ಚೇಸರ್ದು ಫೋಟೋ ಬರುತ್ತೆ ಅಂತೆಲ್ಲ ಹೇಳಿ ರಿಜಿಸ್ಟರ್ ಮಾಡಿ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ, ತಗೊಂಡಿದ್ದೀರಾ ಎಷ್ಟೋ ಜನ. ಈಗ ಅದರಲ್ಲಿ ಅಪ್ಗ್ರೇಡ್ ವರ್ಷನ್ ಏನಪ್ಪ ಆಗಿದೆ ಅಂದಾಗ ವಿತ್ ಪೊಸಿಷನ್ ಕೊಡ್ತಾ ಇದ್ದಾರೆ. ಇದೇ ತರ GPAಗಳಲ್ಲಿ ವಿತ್ ಪೊಸಿಷನ್ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ಸೊ ಮುದ್ರಣ ಹಾಗೂ ನೋಂದಣಿ ಶುಲ್ಕಗಳು ನಿಮ್ಗೆ ಗೊತ್ತಿರುತ್ತೆ, 1% ಹೈಕ್ ಆಗಿದೆ ಇವಾಗ. ಸೊ ಅದೇನಿದೆಯೋ GPA with ಪೊಸಿಷನ್ಗೆ ಚಾರ್ಜಸ್ಗಳಿದೆಯೋ ಅದನ್ನ ಕೊಟ್ಬಿಟ್ಟು GPA ರಿಜಿಸ್ಟ್ರೇಷನ್ಗಳನ್ನ ಮಾಡ್ತಾ ಇದ್ದಾರೆ ವಿತ್ ಪೊಸಿಷನ್ ಅಂತ. ಇದು ಆದ್ಮೇಲೆನೆ ನೆಕ್ಸ್ಟು ಏನಪ್ಪ ಅದು ಅಂದಾಗ ಸೇಲ್ ಡೀಡ್. ಯಾರು GPA ತಗೊಂಡಿದಾರಲ್ಲ ಅವರು ಡೈರೆಕ್ಟಾಗಿ ಕ್ರಯ ಪತ್ರನ ಮಾಡ್ಕೊತಾ ಇದ್ದಾರೆ. ಇದು ಈಗ ರೆವಿನ್ಯೂ ಪ್ರಾಪರ್ಟಿಗಳಲ್ಲಿ ನಡೀತಾ ಇರೋದು. ಸೊ ಇಲ್ಲಿವರೆಗೂ ನಾನು ತಿಳಿಸಿದ ಮಾಹಿತಿ ನಿಮಗೆ ಅರ್ಥ ಆಯಿತು, ಅನಲೈಸ್ ಆಯಿತು ಅಂದಾಗ ಒಂದು ಲೈಕು ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಪ್ಪ ಅಂದಾಗ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ನನಗೂ ಒಂದು ಇನ್ಸ್ಪೈರ್ ಆಗುತ್ತೆ. ಅಲ್ಲ ರೀ, ಈ ಥರ ಎಲ್ಲ ಒಂದು ಡಾಕ್ಯುಮೆಂಟೇಶನ್ ರೆಡಿ ಮಾಡಿಕೊಂಡು ಈ ಥರ ರಿಜಿಸ್ಟರ್ ಮಾಡ್ಕೊತಾ ಇದ್ದಾರೆ ಅಂತ ನಾನು ಕೇಳ್ಪಟ್ಟಾಗ ನನಗೂ ಶಾಕ್ ಆಯಿತು. ಈಗ ಹೇಳ್ಬೋದು, ಅಲ್ಲ ಸರ್ ಸುಮ್ಮನೆ ಹೇಳ್ತಾ ಇದ್ದೀರಲ್ಲ, ಎವಿಡೆನ್ಸ್ಗಳೇನಾದ್ರು ಇಟ್ಕೊಂಡಿರ್ಬೇಕಲ್ಲ ನೀವು, ಸುಮ್ಮನೆ ಏನೋ ಬ್ಲಾ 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 ಅಂತ ಹೇಳ್ತಾ ಇದ್ದೀರಾ ಅಂತ ಕೆಲವ್ರು ಅನ್ಕೊಬೋದು. ಸೊ ನೆಕ್ಸ್ಟ್ ವಿಡಿಯೋಲಿ ನಿಮಗೆ ವಿತ್ ಪ್ರೂಫು 100% ತೋರಿಸ್ತೀನಿ ಹೆಂಗೆ ಡಾಕ್ಯುಮೆಂಟೇಶನ್ ಮಾಡ್ಕೊಂಡಿದ್ದಾರೆ. ಯಾಕಪ್ಪ ಅಂದಾಗ ನಿಮ್ಗೆ ಗೊತ್ತಿರುತ್ತೆ, GPA ಅಂದಾಗ ಈಸಿಲಿ ರಿಫ್ಲೆಕ್ಷನ್ ಆಗಲ್ಲ. ಸೊ ಈಸಿಲಿ ರಿಫ್ಲೆಕ್ಷನ್ ಆಗಬೇಕು ಅಂದಾಗ ಹೇಗೆ ಸೆಲ್ ಡೀಡ್ ಮಾಡ್ತಾ ಇದ್ದಾರೆ, ಅದು ಹೇಗೆ ಈಸಿಲಿ ರಿಫ್ಲೆಕ್ಟ್ ಆಗ್ತಾ ಇದೆ ಅನ್ನೋದನ್ನೆಲ್ಲ ನೆಕ್ಸ್ಟ್ ವಿಡಿಯೋಲಿ 100% ತಿಳಿಸ್ತೀನಿ ವಿತ್ ಡಾಕ್ಯುಮೆಂಟೇಶನು. ಆದರೆ ಈ ವಿಡಿಯೋಲಿ ನಾನು ತಿಳಿಸ್ತಾ ಇರೋದು ಏನಪ್ಪ ಅಂದಾಗ, ಸೊ ಈ ಥರ ಹೆಂಗೋ ಕಷ್ಟ ಬಿದ್ದು ಒಂದು ಪ್ರಾಪರ್ಟಿನ ನಿಮ್ಮ ಹೆಸರು ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ತಾ ಇದ್ದೀರಾ, ಆದರೆ ಮೂಲ ಪತ್ರನ ನೋಡಿ ಯಾರು ಲೇಔಟ್ಗಳು ಮಾಡಿದ್ದಾರೆ, ಯಾರು ಈ ಥರ ಸ್ಕೀಮ್ಗಳನ್ನ ಮಾಡಿ ನಿಮಗೆ ರಿಜಿಸ್ಟರ್ ಮಾಡಿ ಕೊಡ್ತಾ ಇದ್ದಾರಲ್ಲ, ಇರಲಿ, ನಾಳೆ ಆ ಜಮೀನ್ಗೆ ಹೆಚ್ಚು ಕಮ್ಮಿ ಆಯಿತು ಅಂದಾಗ, ಡಾಕ್ಯುಮೆಂಟೇಶನ್ ಸರಿ ಇಲ್ಲ ಅಂದಾಗ ನಿಮಗೆ ರಿಜಿಸ್ಟರ್ ಆಗಿದೆ ಅಂತ ಹೇಳ್ತಾರೆ. ಎಷ್ಟೋ ಪ್ರಾಪರ್ಟಿಗಳು ಈಗಲೂ ಮೀಡಿಯಾಗಳಲ್ಲಿ ಹಾಗೂ ನ್ಯೂಸ್ಗಳಲ್ಲಿ ನೋಡ್ತಾ ಇರ್ತೀರಾ, ನಮ್ಮ ಪ್ರಾಪರ್ಟಿನ ಕಬ್ಜಾ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್ಕಾರದವರು, ನಮಗೆ ಗೊತ್ತೇ ಇಲ್ಲ ಅಂತ ಕಿತ್ತಾಡೋದು, ಗೋಳಾಡೋದನ್ನ. ಹೀಗಿದ್ರು ಈ ಥರದ ಹೊಸ ಹೊಸ ಪ್ರಯೋಗಗಳನ್ನ ಮಾಡಿ ರೆವಿನ್ಯೂ ಪ್ರಾಪರ್ಟಿಗಳಿಗೆ ತಿರ್ಗಾ ಮರುಜೀವ ಕೊಡ್ತಾ ಇದ್ದಾರೆ. ಸೊ ಈ ಥರ ಪ್ರಾಪರ್ಟಿಗಳನ್ನು ನೀವು ತಗೊಳ್ಳುವಾಗ ದಯವಿಟ್ಟು ಇನ್ಮೇಲಾನ ಮುನ್ನೆಚ್ಚರಿಕೆ ಕ್ರಮ ಅನುಸರಿಸಿ. ಹಾಗೆ ಒಂದು ಸೈಟ್ನ ನೀವು ರಿಜಿಸ್ಟರ್ ಮಾಡ್ಕೊಬೇಕು, ತಗೊಬೇಕು, ನನ್ನ ಹೆಸರಲ್ಲೇ ಒಂದು ಸೈಟ್ ಇರಬೇಕು ಅಂದಾಗ ಸರ್ಕಾರದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನ ಫಾಲೋ ಮಾಡಿರುವ ಎಷ್ಟೇ ದೂರದಲ್ಲಾಗಿರಲಿ ಒಂದು ಪ್ರಾಪರ್ಟಿನ ತಗೊಳ್ಳಿ, ಸಮಸ್ಯೆ ಇರಲ್ಲ, ಸರ್ಕಾರ ನಿಮಗೆ ಸಾಥ್ ಕೊಡುತ್ತೆ. ಈ ಥರದ ಪ್ರಾಪರ್ಟಿಗಳು ತಗೊಂಡಾಗ ಸರ್ಕಾರ ನಿಮಗೆ ಸಾಥ್ ಕೊಡುತ್ತಾ ಅಥವಾ ನಿಮ್ಮ ಡಾಕ್ಯುಮೆಂಟೇಶನ್ನು ನಿಮಗೆ ಸಾಥ್ ಕೊಡುತ್ತಾ ಅಂತ ಯೋಚನೆ ಮಾಡ್ಬಿಟ್ಟು ಪ್ರಾಪರ್ಟಿಗಳನ್ನು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ಥರದ ಅವೇರ್ನೆಸ್ ಇನ್ಫಾರ್ಮೇಷನ್ಗಳನ್ನ ಒಂದೊಂದಾಗಿ ಶೇರ್ ಮಾಡ್ಕೊತಾ ಇರ್ತೀನಿ. ರೆಗ್ಯುಲರ್ ಆಗಿ ಚಾನಲ್ಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.